ಬಿಗ್ ಬಾಸ್ ಮನೆಯಲ್ಲಿ ಮಾಳು ಅಣ್ಣ ಇಲಿ ಥರ ಇದ್ದರು, ಈಗ ಆಚೆ ಬಂದು ಮೈಕ್ ಇಟ್ಕೊಂಡು ಹುಲಿ ಥರ ಮಾತಾಡ್ತವ್ರೆ ಅಂತ ಕೆಲವೊಬ್ರು ಮಾತಾಡ್ತಾ ಇದ್ದಾರೆ. ಹಾಗೆ ಮಾಳು ಅಣ್ಣವರು ನನ್ನನ್ನು ಬಿಟ್ಟು ಇನ್ಯಾರೇ ಗೆದ್ದರೂ ಅದು ತಪ್ಪಾಗುತ್ತೆ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಈ ಹೇಳಿಕೆಗಳಲ್ಲಿ ಎಷ್ಟು ಸರಿ ಇದೆ, ಎಷ್ಟು ತಪ್ಪಿದೆ ಅಂತ ನಾವು ಇವತ್ತೊಂಚೂರು ಚರ್ಚೆ ಮಾಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀವಿ. ನಮಸ್ಕಾರ ಎಲ್ರಿಗೂ, ಬಿಗ್ ಬಾಸ್ ಸುದ್ದಿಗೆ ನಮಗೆ ಸ್ವಾಗತ, ನಿಮಗೆ ಸ್ವಾಗತ ಕೊಡ್ತಾ ಇದ್ದೀವಿ ನಾವು. ಹಾಗೆ ನಮ್ಮ ಚಾನಲ್ಗೆ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡಿ, ನಮ್ಮನ್ನು ಕೂಡ ಬೆಳೆಸಿ. ಹೊಸ ಪ್ರತಿಭೆಗಳನ್ನ ಸ್ವಲ್ಪ ಮುಂದಕ್ಕೆ ಕರ್ಕೊಂಡೋಗೋದು ನಮಗೂ ಒಂದು ಖುಷಿಯ ತರೋ ವಿಷಯ ಅಂತ ಹೇಳ್ತಾ ಇದ್ದೀವಿ. ಹಾಗೆ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ ಪಟಾಪಟ್ ಅಂತ. ಹೌದು, ಮಾಳಣ್ಣ ಹೇಳಿದ್ದಾರೆ, ನನ್ನನ್ನು ಬಿಟ್ಟು ಮನೆಯಲ್ಲಿ ಇನ್ಯಾರೇ ಗೆದ್ರೂ, ಅಂದರೆ ಈಗ ಆಚೆ ಬಂದ್ಬಿಟ್ಟಿದ್ದಾರೆ ಬಿಡಿ, ನಾ ಯಾರೇ ಗೆದ್ರೂ ಕೂಡ ಅದು ತಪ್ಪಾಗುತ್ತೆ, ಇನ್ಯಾರಿಗೂ ಅಷ್ಟು ಇದಿಲ್ಲ. ಯಾಕಂದರೆ ನನ್ನ ಫ್ಯಾನ್ಗಳು ಫುಲ್ಲು ಏನು ಕಣ್ಣೀರು ಹಾಕ್ತಿದ್ದಾರೆ ನಾನು ಆಚೆ ಬಂದಿದ್ದೀನಿ ಅಂತ, ಹಾಗೆ ದೇವರಿಗೆ ಹರಕೆ ಕಟ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಅಂತ ಮಾಳಣ್ಣವರು ಹೇಳ್ತಾ ಇದ್ದಾರೆ. ಹಾಗೆ ಕೆಲವೊಬ್ಬರು ಸ್ಪರ್ಧಿಗಳ ಬಗ್ಗೆನೂ ಟೀಕೆ ಮಾಡಿ ಮಾತಾಡಿದ್ದಾರೆ, ಹಾಗೆ ಕೆಲವೊಬ್ಬರನ್ನ ಅವ್ರಿಗೆ ಬೇಕಾದವ್ರನ್ನ ತುಂಬ ಮೇಲಿಟ್ಟು ಕೂಡ ಮಾತಾಡಿದ್ದಾರೆ. ಇದೆಲ್ಲ ನೀವು ಕೆಲವೊಂದು ಇಂಟರ್ವ್ಯೂನಲ್ಲಿ ಕೆಲವೊಬ್ರು ನೋಡಿರ್ತೀರ, ಕೆಲವೊಬ್ರು ನೋಡಿಲ್ಲದೆ ಇರೋರಿಗೆ ಕೆಲವೊಂದು ವಿಷಯನ ನಾವು ಹೇಳ್ತಾ ಇದ್ವಿ. ಹೌದು, ಮಾಳಣ್ಣವರು ಉತ್ತರ ಕರ್ನಾಟಕ ಪ್ರತಿಭೆ ಅಂತ ಹೇಳ್ಬೋದು. ಅವರಿಗೆ ತುಂಬ ಜನ ಏನು ಫ್ಯಾನ್ಗಳು, ಅಭಿಮಾನಿಗಳು ತುಂಬಾ ಓಟ್ ಹಾಕಿ ಇಷ್ಟು ದಿನ ಕರ್ಕೊಂಬಂದಿರು ಅಂತ ಹೇಳಿದೆ. ಆ ಅವಕಾಶನ ಎಲ್ಲೋ ಮಿಸ್ ಮಾಡಿಕೊಂಡು ಅದನ್ನು ಬಳಸ್ಕೊಳ್ಳಿಲ್ಲ ಸರಿಯಾಗಿ. ಅಂದರೆ ನಾವು ಅವ್ರನ್ನ ತಪ್ಪು ಮಾಡೋದಕ್ಕಾಗಲ್ಲ, ಅವರವರ ವ್ಯಕ್ತಿತ್ವ. ಕೆಲವೊಂದು ಕೆಲವೊಂದು ಜನ ಬಿಗ್ ಬಾಸ್ ಮನೆಗೆ ಸೆಟ್ ಆಗೋ ಥರ ಇರೋದಿಲ್ಲ, ಇನ್ನು ಕೆಲವೊಬ್ಬರು ಅದಕ್ಕೆ ಏಳು ಮಾಡಿಸ್ದಂಗೆ ಇರ್ತಾರೆ, ಇನ್ನೂ ಗಿಲ್ಲಿ ಥರದವರು ಇನ್ನೂ ಅದಕ್ಕೆ ಮೀರಿಸೋ ಥರ ಇರ್ತಾರೆ. ಅದು ಯಾರು ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಆದರೆ ಇಷ್ಟು ದಿನ ನಮ್ಮ ಮಾಳಣ್ಣವರು ಸೈಲೆಂಟಾಗಿ ಯಾರು ಏನೇ ಮಾತಾಡಿದ್ರು ಈಗ ಈಸಿಯಾಗಿ ಅವ್ರು ಯಾರೇ ಇದ್ರೂ ಬಲಿಕ ಬಕ್ರ ಅಂತಾರಲ್ಲ, ಆ ಥರ ಆಗಿದ್ರು ಮಾಳಣ್ಣ. ಯಾರಿಗಾರು ಏನೋ ನಾಮಿನೇಟ್ ಮಾಡೋದಕ್ಕೆ ಏನಾದ್ರು ಕಾರಣ ಸಿಕ್ಕಿಲ್ವಾ ಮಾಳಣ್ಣಂಗೆ ಕೊಡು, ಏನಾದ್ರು ಇನ್ಯಾವ್ದಾದ್ರು ಒಂದು ನೇಮ್ ಕೊಟ್ರಾ, ಏನೋ ಏನೋ ಒಂದು ಸಮ್ ಯಾರಿಗೂ ಕೊಡೋಕ್ಕಾಗಲ್ಲ ಅವ್ರಿಗೆ ಕೊಟ್ಬಿಡ್ಬೋದು ಅಂತ ಹಾಕಿ ಕಳಿಸ್ಬಿಡ್ತಾಯಿದ್ರು. ಯಾಕೆ ಮಾಳಣ್ಣ ಎಲ್ಲೂ ಕ್ವಶನ್ ಮಾಡಲ್ಲ, ಹಾಗೆ ಸೈಲೆಂಟಾಗಿರ್ತಾರೆ ಅಂತ. ಅಲ್ಲಿ ಸೈಲೆಂಟಾಗಿದ್ದಂಥ ಮಾಳಣ್ಣ ಇವತ್ತು ಬಂದು ಫುಲ್ ವೈಲೆಂಟ್ ಆಗಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ ನಮಗೆ. ಯಾಕೆ ಅಂದರೆ ಈ ಜನಗಳ ಏನೋ ನೀವು ಆಚೆ ಬರಬಾರ್ದಿತ್ತು, ಜನಗಳಿಂದನೇ ಹಾಕ್ತಾರೆ ಅಂತ ಅನಿಸುತ್ತೆ. ನಿಮಗೆ ತುಂಬ ಫ್ಯಾನ್ ಫಾಲೋವರ್ ಇದ್ದರು, ಮೋಸ ಮಾಡಿದ್ದಾರೆ, ನಿಮ್ಮನ್ನು ಆಚೆ ಕರೆಸ್ಬಾರ್ದಿತ್ತು, ಇದು ನಿಮಗೆ ಮೋಸ ಆಗಿದೆ, ಆಟದಲ್ಲಿ ಮೋಸ ಆಗಿದೆ ಅಂದಾಗ ಅವರಿಗೆಲ್ಲ ಒಂದು ಕಡೆ ಆಗಿರ್ಬೋದು, ಮನಸ್ಸಲ್ಲಿ ಏನೋ ಒಂದು ಹುಟ್ಟಿರ್ಬೋದು, ಓ ನಾನು ಒಳಗಡೆ ಇರುವಂಥವನು ನನ್ನನ್ನು ಆಚೆ ಹಾಕಿದ್ದಾರೆ ಅಂತ. ಬಟ್ ನಾವು ಪರ್ಸ್ನಲಿ ಕೇಳಿದರೆ ಮಾಳಣ್ಣ ಜನಗಳ ಓಟಿಂದ ಇರ್ಬೋದಿತ್ತು ಖಂಡಿತ. ಆದರೆ ನೀವು ಆ ಮನೆಯಲ್ಲಿ ಇದ್ದಂಥ ರೀತಿ ಎಲ್ಲೂ ಕಾಣದೇ ಇರೋ ರೀತಿನಲ್ಲಿ ಇದ್ರಿ. ಈಗ ಆಚೆ ಬಂದು ಸುಮಾರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ಯಾವ ರೀತಿ ಸರಿಯಾಗಿದೆ? ನನ್ನನ್ನು ಬಿಟ್ಟು ಇನ್ಯಾರೇ ಬಿಗ್ ಬಾಸ್ನ ಗೆಲ್ ಗೆಲ್ಲರು ತಪ್ಪಾಗುತ್ತೆ. ಯಾಕೆ ಸರ್ ತಪ್ಪಾಗುತ್ತೆ? ಎಷ್ಟು ದಿನ ನೀವು ಅಲ್ಲಿ ಒಳಗಡೆ ಇದ್ದು ನೀವು ಕೊಟ್ಟಂಥ ಏನು ಮನರಂಜನೆ ಆಗಿರ್ಬೋದು, ಇಲ್ಲ ಟಾಸ್ಕ್ ಆಗಿರ್ಬೋದು, ಯಾವುದೇ ಥರ ನೀವು ಕಾಣಿಸೇ ಇಲ್ಲ. ಇಷ್ಟು ದಿವಸದಲ್ಲಿ ನೀವೆಲ್ಲೂ ಕಾಣಿಸೇ ಇಲ್ಲ. ಹಾಗೇ ನೀವು ಕೆಲವೊಂದು ಟಾಸ್ಕನ್ನ ಅರ್ಥ ಮಾಡ್ಕೊಳೋದಾಗಲಿ, ಕೆಲವೊಬ್ಬರನ್ನ ನಾಮಿನೇಟ್ ಮಾಡುವಾಗ ನೀವು ಕೊಡ್ತಿದ್ದ ಕಾರಣ ಆಗಲಿ, ಯಾವುದೇ ಥರದ್ದು ಇರಲಿಲ್ಲ ಒಳಗಡೆ. ಹಂಗಿರುವಾಗ ನೀವು ಹೆಂಗೆ ಅನ್ಕೊಂತೀರಾ, ನೀವೇ ಬಿಗ್ ಬಾಸ್ ಮನೆಗೆ ಇದು ವಿನ್ ಆಗಬೇಕಿತ್ತು, ಟಾಪ್ ಫೈವಲ್ಲಿ ಇರಬೇಕಿತ್ತು, ಇಲ್ಲ ನಾನು ತಪ್ಪಾಗುತ್ತೆ ಅಂತ ನೀವು ಹೆಂಗೆ ಹೇಳ್ತೀರಾ? ಯಾರೇ ಗೆದ್ರೂ ಅದು ತಪ್ಪಾಗುತ್ತೆ, ಅದನ್ನು ನಾನು ಒಪ್ಕೊಳೋದಿಲ್ಲ. ಯಾಕೆ ಒಪ್ಕೊಳೋದಿಲ್ಲ? ನೀವು ಒಪ್ಕೋಬೇಕಾಗುತ್ತೆ ಸರ್. ನಿಮ್ಗಿಂತ ಇವಾಗ ಇವಾಗ ಇಲ್ಲಿ ವಿಷಯದಲ್ಲಿ ಉರ್ಕೊಂತಾರೆ ಬಿಡಿ, ಎಲ್ಲರೂ ಉರ್ಕೊಂತಾರೆ, ಹಂಗೆ ನೀವು ಉರ್ಕೊಂಡೆ ಆನ್ಸರ್ ಮಾಡ್ತಾ ಇದ್ದೀರಾ ಅಲ್ಲಿ ಆಚೆ ಎಲ್ಲ. ಬಟ್ ಇಲ್ಲಿ ಓಕೆ, ಏನೋ ರಘು ಅಣ್ಣ ಬರಬೇಕು ಟಾಪ್ ಟಾಪ್ ತ್ರೀನಲ್ಲಿ, ಇಲ್ಲ ರಕ್ಷಿತಾ ವಿನ್ ಆಗಬೇಕು, ಇಲ್ಲ ರಘು ಅಣ್ಣ ಬರಬೇಕು ವಿನ್ನರು, ಮತ್ತು ರನ್ನರ್ ಅಪ್ ಆಗಿ ಬರಬೇಕು ಅಂತ ಹೇಳಿದ್ದೀರಾ. ಓಕೆ, ಅದು ನಿಮ್ಮ ಇಷ್ಟದಲ್ಲಿ ಹೇಳಿದ್ದೀರಾ. ಬಟ್ ಯಾಕೆ ನೀವು ನಿಮ್ಮನ್ನು ಬಿಟ್ಟು ತಪ್ಪಾಗುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ? ಒಳಗಡೆ ಏನೂ ಸೌಂಡ್ ಇಲ್ಲದೆ ಇದ್ಬಿಟ್ಟು ಆಚೆ ಬಂದ್ಬಿಟ್ಟು ಬಾಯ್ ಬಿಡ್ಕೊಂಡು ಏನು ಸರ್ ಆಗುತ್ತೆ? ಒಳಗಡೆ ತೋರಿಸಿದಿ ಅಂದರೆ ಇಲ್ಲಿ ಬಂದ್ಬಿಟ್ಟು ರೊಚ್ಚಿಗೆದ್ದಿದ್ದೀರಲ್ಲ, ಇದು ಯಾವ ರೀತಿ ಸರಿಯಾಗಿದೆ? ಜನಗಳು ಪ್ರಶ್ನೆ ಮಾಡ್ತಿದ್ದಾರೆ. ಇದು ನನ್ನ ಶಬ್ದಗಳಲ್ಲ, ಅಂದರೆ ನನ್ನ ಪದಗಳಲ್ಲ, ಕೆಲವೊಂದು ಕಮೆಂಟ್ಗಳನ್ನ ನೋಡ್ಕೊಂಬಂದು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಕೆಲವೊಬ್ಬರು ಸುಮಾರು ಜನ ಮುಖವಾಡ ಹಾಕ್ಕೊಂಡಿದ್ದ, ಇವಾಗ ಏನಿದ್ದಾನೆ ಮಾಳು, ಅದೇ ಕರೆಕ್ಟ್ ಅವನು, ಇಷ್ಟು ದಿನ ಇದ್ದಿದ್ದು ಫುಲ್ಲು ಜನಗಳು ಅಯ್ಯೋ ಪಾಪ ಅಂದ್ಕೊಂಡು ಮುಗ್ಧ ಅಂದ್ಕೊಂಡು ಬೆಳೆಸಲಿ ಅಂತ ಇದ್ದರು ಅಂತ ಕೆಲವೊಬ್ರು ಕಮೆಂಟ್ ಇದೆ. ಅದನ್ನು ನಾವು ಹೇಳೋಕ್ಕಾಗಲ್ಲ. ಅವರವರ ಮನಸ್ಥಿತಿ ಹೆಂಗಿರುತ್ತೆ ಹಂಗೆ ಒಳಗಡೆ ಇರ್ತಾರೆ. ಆಚೆ ಬಂದು ಸ್ವಲ್ಪ ಎಕ್ಸೈಟ್ ಆಗಿದ್ದಾರೆ. ಯಾಕೆ ಅಂದರೆ ಕೆಲವೊಂದು ಜನ ಫ್ಯಾನ್ ಫಾಲೋವರ್ಸ್ಗಳು ಹಂಗೆ ಮಾಡಿಟ್ಬಿಡ್ತಾರೆ, ಅಣ್ಣ ನೀವು ಬರೋ ಅಂಥವ್ರೇ ಅಲ್ಲ, ನೀವು ಒಳಗಡೆ ಇರೋ ಅಂಥವ್ರು, ನಿಮ್ಮನ್ನು ಆಚೆ ಕಳಿಸ್ಬಿಟ್ಟಿದ್ದಾರೆ ಅಂತ ಅಂದಾಗ ಕೆಲವೊಂದು ಎಕ್ಸೈಟ್ಮೆಂಟಲ್ಲಿ ಮಾತಾಡ್ತಾ ಇದ್ದಾರೆ. ಅದನ್ನು ನಾವು ತಪ್ಪು ಅಂತ ಅನ್ನೋಕ್ಕಾಗಲ್ಲ. ಪಾಪ ಅದರಲ್ಲಿ ರಕ್ಷಿತನ ಕಣ್ಣೀರು ನೋಡಿ ಬೇಜಾರಾಯಿತು ಕೂಡ. ಅಣ್ಣ ಹೋಗಲ್ಲ ಅಂತ ನಂಬಿಕೆಲಿದ್ಲು, ಎಲ್ಲೋ ಒಂದು ಕಡೆ ನೆಚ್ಚಿನ ಅಣ್ಣ ಆಚೆ ಹೋಗಿದ್ದಕ್ಕೆ ತುಂಬಾ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಂಥ ಹುಡುಗಿ. ಹಾಗೆ ಸ್ಪಂದನ ಮತ್ತು ರಕ್ಷಿತಾ ಜಗಳದಲ್ಲಿ ಸ್ಪಂದನ ಹೇಳ್ತಾರೆ, ಮಾಳು ಅಣ್ಣ ಹೋಗೋದಕ್ಕೆ ನೀನೇ ಕಾರಣ, ನೀನು ಎಲ್ಲಿ ಸ ಸೈಲೆಂಟಾಗಿರ್ಬೇಕು ಅಲ್ಲಿ ಇರಲಿಲ್ಲ, ಅವ್ರು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಲಿಲ್ಲ ಅಂತಾರೆ. ಖಂಡಿತ ಅದು ನಿಜ. ನೀವೆಲ್ಲಿ ಮಾತಾಡಬೇಕಾಗಿತ್ತೋ ಅಲ್ಲಿ ಮಾತಾಡಲಿಲ್ಲ, ಇಲ್ಲಿ ಆಚೆ ಬಂದುಬಿಟ್ಟು ಮಾತಾಡ್ತಿದ್ದೀರಾ. ಇವಾಗ ಇದಕ್ಕೆ ಯಾವುದೇ ಥರದ ಬೆಲೆ ಇರೋದಿಲ್ಲ. ಇವಾಗ ಆಚೆ ಬಂದು ಓಕೆ ನೀವು ಬಂದಿದ್ದೀರಾ, ಎಷ್ಟು ದಿನ ಇದ್ದೆ, ಆಲ್ the best ಎಲ್ರಿಗೂ ಅಂತ ಹೇಳಿ ಒಂದು ಒಳ್ಳೆ ರೀತಿಯಲ್ಲಿ ನೆಕ್ಸ್ಟು ಇವಾಗ ಬಿಗ್ ಬಾಸ್ ಮನೆಯಲ್ಲಿದ್ದ ಒಂದು ಜೀವನ ಬೇರೆ, ಇವಾಗಿನ ಜೀವನ ಬೇರೆ. ಅದನ್ನು ಒಳ್ಳೆ ರೀತಿಯಲ್ಲಿ ತೊಗೊಂಡೋಗಿ ನಾವು ಹೇಳೋದಾದ್ರೆ ಸುಮ್ಮನೆ ಈ ಥರ ಕಾಂಟ್ರವರ್ಸಿಗೆ ಸಿಗಾಕೊಂಡು ಟ್ರೋಲ್ ಆಗಿ ನಿಮ್ಮ ಮನಸ್ಥಿತಿನ ನೀವೇ ಹಾಳು ಮಾಡ್ಕೊಳೋದು ತಪ್ಪು ಅಂತ ಅನಿಸುತ್ತೆ. ಯಾರೇ ಗೆದ್ರೂ ನಮ್ಮವರೇ ಅಂತ ಅಂದ್ಕೊಂಡು ಅದಕ್ಕೊಂದು ಒಳ್ಳೆ ವಿಶ್ ಕೊಡೋದು ಒಳ್ಳೇದು ಅಂತ ಅನಿಸುತ್ತೆ. ಈಗ ಯಾರೇ ಇವ ನನ್ನ ಬಿಟ್ಟು ಇನ್ಯಾರೇ ಸೊ ಗೆದ್ರೂ ಅದು ತಪ್ಪಾಗುತ್ತೆ ಅಂತ ಒಂದು ಸ್ಟೇಟ್ಮೆಂಟ್ ಹೇಳಿದ್ದೀರಾ, ಅದನ್ನು ಖಂಡಿತ ಯಾರೂ ಒಪ್ಪೋದಿಲ್ಲ.
ಯಾಕೆ ಅಂದರೆ ನಿಮಗೆ ಜನ ಸಪೋರ್ಟ್ ಇರ್ಬೋದು, ಅದನ್ನು ನೀವು ಬಳಸ್ಕೊಂಡಿಲ್ಲ. ಬಳಸ್ಕೊಂಡಿದ್ದಿದ್ರೆ ನೀವೇ ಫಸ್ಟ್ ಇರ್ತಾ ಇದ್ರಿ. ನೀವು ಬಳಸ್ಕೊಳ್ದೆ ಆಚೆ ಬಂದ್ಬಿಟ್ಟು ನಿಮಗೆ ಇಷ್ಟ ಬಂದಂಗೆ ಮನ್ಸಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಇದು ತಪ್ಪಾಗುತ್ತೆ ಎಲ್ಲೋ ಒಂದು ಕಡೆ. ನಿಮ್ಮನ್ನು ಇಷ್ಟಪಡೋರು ಹಾಡು ಇವಾಗ ಉತ್ತರ ಕರ್ನಾಟಕ ಮಂದಿ ಎಲ್ಲರನ್ನೂ ಬೆಳೆಸ್ತಾರೆ, ಎಲ್ರೂ ನೋಡಿ. ಈ ಉತ್ತರ ಕರ್ನಾಟಕದವ್ರು ಮಾತ್ರ ಅಲ್ಲ, ಗಿಲ್ಲಿ ಕೂಡ ಈ ಪದನ ಬಳಸಿದ್ದಾರೆ ಒಳಗಡೆ. ಉತ್ತರ ಕರ್ನಾಟಕದಲ್ಲಿ ನಾನು ಸ್ವಲ್ಪ ಬೆಳೆದಿರೋದು ಅಂದರೆ ಉತ್ತರ ಕರ್ನಾಟಕದಲ್ಲಿ ಅವರು ಯಾರನ್ನೂ ಬಿಡಲ್ಲ, ಎಲ್ಲರನ್ನೂ ಬೆಳೆಸ್ತಾರೆ, ಎಲ್ಲರನ್ನೂ ಕೂಡ ಖುಷಿಯಿಂದ ಅವ್ರ ಅವ್ರ ಜನ ಅಂತ ಅವರು ಹಿಡ್ದಿಟ್ಕೊತಾರೆ ಅಂತ ಹೇಳಿ ಗಿಲ್ಲಿನೂ ಕೂಡ ಹೇಳಿದ್ದಾರೆ. ಹಾಗಾಗಿ ಅಲ್ಲಿಯ ಜನ ಪ್ರೀತಿ ವಿಶ್ವಾಸ ಎಲ್ಲ ಗಳಿಸಿದ್ದೀರಾ. ಹಾಗೆ ಇಲ್ಲಿ ಕೂಡ ಎಲ್ಲರೂ ಮಾಳುವಣ್ಣ ಹಾಡು ಹೇಳ್ಕೊಂಡು ಬಂದಿದ್ದಾರೆ ತುಂಬ ಚೆನ್ನಾಗಿ. ಇಷ್ಟು ದಿವಸ ಎಲ್ಲ ಥರದ್ದು ಒಂದು ಒಳ್ಳೆ ಮನುಷ್ಯ, ಮಾತಾಡಲ್ಲ ಅಷ್ಟೇ, ಸೈಲೆಂಟಾಗಿರ್ತಾರೆ ಅಂತ ಒಂದು ಅಭಿಪ್ರಾಯ ಇದೆ. ಅದನ್ನು ಸುಮ್ಮನೆ ಏನೋ ಒಂದು ತೂಕ ಇಲ್ಲದ ಮಾತುಗಳನ್ನು ಹಾಡಿ ಅದನ್ನು ಕಳ್ಕೊಬೇಡಿ. ಇಷ್ಟು ದಿವಸ ಇದ್ದಿದ್ದು ಜಾಸ್ತಿ ನಾವು ಹೇಳೋದಾದರೆ. ಆದರೆ ಈ ವಾರ ಸ್ಪಂದನ ಆಚೆ ಬರ್ತಾರೆ ಅಂತ ನನ್ಗೆ ಅಂದ್ಕೊಂಡಿದ್ವಿ, ನೀವು ಬಂದಿದ್ದೀರಾ, ಓಕೆ. ಅಂದರೆ ನೆಕ್ಸ್ಟ್ ವಾರನಾದ್ರು ನೀವು ಬರ್ತೀರಾ ಅಂತ ಎಲ್ಲರ ಗೆಸ್ಸಲ್ಲೂ ಇದ್ದು ಇತ್ತು. ಯಾಕೆ ಅಂದರೆ ನೀವೇನೂ ಆಡ್ತಾ ಇರಲಿಲ್ಲ ಒಳಗಡೆ. ಈಗ ಸೈಲೆಂಟಲ್ಲಿ ಒಂದು ಮೂಲೆಯಲ್ಲಿ ಕುತ್ಕೊಳೋದಾದ್ರೆ ಏನೂ ಮಾಡ್ದೇನೆ ಎಂಥದ್ದು ಇಲ್ದೇ ಮಾ ಕುತ್ಕೊಳೋದಾದ್ರೆ ಯಾವುದೋ ಒಂದು ವಯಸ್ಸಾದವ್ರನ್ನ ತೊಗೊಂಡು ಒಳಗಡೆ ಬಿಟ್ಬಿಟ್ಟು ಕುತ್ಕೊಂಡಿರಿ ಅಂದರೆ ಅವ್ರ ಕಡೆಯಿಂದ ಏನೂ ಆಗೋದಿಲ್ಲ. ಹಾಗಾಗಿ ನಮ್ಮ ಅನಿಸಿಕೆ ಇದು. ದಯಮಾಡಿ ಆಚೆ ನಿಮ್ಮ ಏನು ಕೆಲವೊಂದು ಮಾತುಗಳು ನಿಮ್ಮ ಕೈಲಿರಲಿ, ನಿಮ್ಮ ಬುದ್ಧಿಯಲ್ಲಿರಲಿ, ಕೊಡುವ ಸ್ಟೇಟ್ಮೆಂಟ್ಗಳು ಕರೆಕ್ಟಾಗಿರಲಿ. ಒಳಗಡೆ ಅಂತೂ ನೀವು ಕರೆಕ್ಟಾಗಿ ಯಾವುದೇ ಥರದ ಸ್ಟೇಟ್ಮೆಂಟ್ ಕೊಡ್ತಾ ಇರಲಿಲ್ಲ, ಒಳಗಡೆನೂ ಅದೇ ಪ್ರಾಬ್ಲಮ್ ಮಾಡ್ಕೊಂಬೇಡಿ. ಆಚೆ ಬಂದಿದ್ದೀರಾ, ಆರಾಮಾಗಿರಿ, ಗಿಲ್ಲಿ ಮೇಲೆ ದ್ವೇಷ ಬಿಟ್ಬಿಡಿ, ಎಲ್ಲನೂ ಪ್ರೀತಿಸೋದು ಕಲೀರಿ. ಇದು ಇವತ್ತಿನ ವಿಶೇಷ. ದಯಮಾಡಿ ಇದ್ರ ಬಗ್ಗೆ ಯಾರಿಗೇನು ಅನಿಸುತ್ತೆ ದಯವಿಟ್ಟು ನಮಗೆ ತಿಳಿಸ್ಕೊಡಿ ನಿಮ್ಮ ಅಭಿಪ್ರಾಯ. ನಮ್ಮ ಬ ಮಾತಲ್ಲಿ ತಪ್ಪಿದ್ರೆ ಕ್ಷಮಿಸಿ, ಹಾಗೆಯೇ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.